ಗಜೇಂದ್ರ, ಏನ್ ವಿಷಯ ಮಾತಾಡ್ಬೇಕು ಅಂದ್ಬಿಟ್ಟು ಆ ಕಡೆಯಿಂದ ಈ ಕಡೆ ಈ ಕಡೆ ಈ ಕಡೆ ಓಡಾಡ್ತಿದ್ಯಾ? ಏನ್ ಸಮಾಚಾರ?
ವಿಚಾರ ಇದೆ ಗೆಳೆಯ, ಅದನ್ನ ಯಾವ ರೀತಿ ತಿಳಿಸ್ಬೇಕು ಅಂತ ಗೊತ್ತಾಗ್ತಿಲ್ಲ. ಹೇಳ್ದೆ ಇರೋಕ್ಕೂ ನನ್ನ ಮನಸ್ಸು ಒಪ್ತಾ ಇಲ್ಲ.
ಗಜೇಂದ್ರ, ಇದ್ಯಾಕೋ ವಿಷಯ ಸಂಕಟ ಪಡ್ತಿದ್ಯಾ? ನೀನು ನನ್ನ ಸ್ನೇಹಿತ ಮಾತ್ರ ಅಲ್ಲ, ಸಂಬಂಧಿಕನು ಕೂಡ.
ಸಂಬಂಧಿಕನ? ಅದೇಗೋ ಆದರ್ಶ?
ನೋಡು ಗಜೇಂದ್ರ, ನನಗೆ ಸುತ್ತಿ ಬಳಸೋದು ಮಾತಾಡಕ್ ಬರಲ್ಲ, ನೇರವಾಗಿ ವಿಷಯಕ್ಕೆ ಬರ್ತೀನಿ. ನನ್ನ ತಂಗಿ ಅಮೃತಳನ್ನ ನಿನಗೆ ಕೊಟ್ಟು ಮದುವೆ ಮಾಡ್ಬೇಕು ಅಂತ ನಿನ್ಗೆ ಒಪ್ಪಿಗೆ ಇದೆ ಗೆಳೆಯ?
ಆದರ್ಶ, ನಿನ್ನ ದಿವ್ಯವಾಣಿ ಕೇಳಿ ನಂಗೆ ತುಂಬಾ ಸಂತೋಷವಾಗ್ತಿದೆ ಕಣೆ. ಅಂದಾಗೆ ನೀನು ನಿನ್ನ ಮನೆಯಲ್ಲಿ ನಗು ಸಂತೋಷ ಇದೆಯಾ ತಾನೆ? ಇದು ಮಾತು ಸತ್ಯ ತಾನೆ?
ನಿನ್ನಂತ ಫೇಮಸ್ ಡಾಕ್ಟರನ್ನ ಮದುವೆ ಆಗಲು ನನ್ನ ತಂಗಿ ಪುಣ್ಯ ಮಾಡಿದಳು. ನಾ ಹೇಳ್ತಿರೋ ಮಾತು ಸತ್ಯ ಗೆಳೆಯ, ಸತ್ಯ.
ತುಂಬಾ ಸಂತೋಷ ಕಣ. ಇದನ್ನೇ ಹೇಳೋದು ಸ್ನೇಹ ಸಂಬಂಧ ಅಂತ. ಅಂದಾಗೆ ನೀನು ನಿನ್ನ ಮನೆಯಲ್ಲಿ ನಗು ಸಂತೋಷ ಇದೆಯಾ ತಾನೆ?
ಇದೇನೇ ಕೇಳ್ತಿದ್ಯಾ? ನನ್ನ ಮನೇಲಿ ತುಂಬಾ ಸಂತೋಷ ಆಗಿದೆ ಕಣ.
ಆದರ್ಶ, ಆದರ್ಶ, ಕೆಲವೊಂದು ಭಗ್ನ ಶಕ್ತಿಗಳು ನಿನಗೆ ಅರ್ಥ ಆಗಲ್ಲ ಕಣೋ, ನೀನೊಬ್ಬ ಮುಗ್ಧ.
ಗಜೇಂದ್ರ, ಏನ್ ಹೇಳ್ತಿದ್ಯಾ? ಮುದ್ದೆ ಶಕ್ತಿ ಏನು ನನಗೆ ಒಂದು ಅರ್ಥ ಆಗ್ತಿಲ್ಲ. ನೇರ ವಿಷಯ ಬಾ.
ಅಂದಾಗೆ ಅಂದಾಗೆ ನೇರವಾಗಿ ವಿಷಯ ಬರ್ತೀನಿ ಗೆಳೆಯ. ಸಾಗರು ನಿನ್ನ ಒಡ ಹುಟ್ಟಿದ ತಮ್ಮನ, ನಿನ್ನ ತಾಯಿ ಹನ್ಪೂರ್ಣ ಕೊಟ್ಟ ಜನ್ ಮಗನ. ಅಂದಾಗೆ ನಿನ್ನ ತಾಯಿ ತೀರ್ಕೊಂಡಾಗ ಅಂತ್ಯ ಸಂಸ್ಕಾರ ಮಾಡಿದ್ರೆ ಯಾರು?
ಸಾಗರು ನನ್ನ ಒಡಹೊಟ್ಟೆ ಇಲ್ದೇ ಇರ್ಬೋದು, ಆದ್ರೆ ನನ್ನ ಚಿಕ್ಕಪ್ಪನ ಮಗ ಅಂದ್ಮೇಲೆ ತಮ್ಮ ಇದ್ದಾಗ ತಾನೆ ನನ್ನ ತಾಯಿ ತೀರ್ಕೊಂಡಾಗೆ ಅಂತ್ಯ ಸಂಸಾರ ಮಾಡ್ದ ಸಾಗರು. ಅದ್ರಲ್ಲಿ ಏನ್ ತಪ್ಪಿದೆ?
ಏನ್ ತಪ್ಪಿದೆ ಅಂತ ಹೇಳ್ತೀಯ ಗೆಳೆಯ? ನಿನ್ನ ತಾಯಿಯ ಅಂತ್ಯ ಸಂಸ್ಕಾರ ಮಾಡಿದವರು ಆ ನಿನ್ನ ಚಿಕ್ಕಪ್ಪನ ಮಗ, ಆ ನನ್ನ ನಿನ್ನ ತಂದೆಯ ಪ್ರೀತಿಯ ಮಗ ಚಿಕ್ಕಪ್ಪನ ಮಗ, ಆ ಬಂಗಾರದ ಗುಡಿಯ ಪ್ರೀತಿಯ ಮಗ ಚಿಕ್ಕಪ್ಪನ ಮಗ. ಅಂದಾಗೆ ಮುಂದಿನ ಹತ್ತೂರನೇ ಒಡೆಯನಾಗಲು ಆ ನಿನ್ನ ಚಿಕ್ಕಪ್ಪನ ಮಗ. ಹಾಗಾದರೆ ಆ ಗುಡಿಯಲ್ಲಿ ನೀನೇನು?
ಗಜೇಂದ್ರ, ಏನ್ ಹೇಳ್ತಿದ್ಯಾ? ನೀ ಹೇಳ್ತಿರೋ ಮಾತು ನಾ ಹೇಳ್ತಿರೋ ಮಾತುಗೂ ಒಂದೊಂದಕ್ಕೂ ಸಂಬಂಧ ಇಲ್ಲ.
ಸಂಬಂಧ ಇದೆ ಗೆಳೆಯ. ನನ್ನ ಆತ್ಮೀಯ ಗೆಳೆಯ ಅಪಮಾನಕ್ಕೆ ಒಳಗಾಗಬಾರ್ದು ಅಂತ ನನ್ನ ಆಸೆ. ಮುಂದಿನ ಹತ್ತೂರಿನ ಒಡೆಯ ಸ್ಥಾನ ನನ್ನ ಮಿತ್ರನಿಗೆ ಸಿಗಬೇಕು ಅಂತ ನನ್ನ ಆಸೆ. ಯಾರೋ ಬೇರೆ ಎರಡನೇ ವ್ಯಕ್ತಿಗೆ ಅಂದಾಗೆ ನಿನ್ನ ಚಿಕ್ಕಪ್ಪನ ಮಗನ ಕುಳ್ಳರಿಸಿದ್ರೆ ನೀನು ಅವನ ಸೇವಕನಾಗಿ ಇರಬೇಕಾಗ್ತದೆ. ಅದೇ ನನ್ನ ಆತಂಕ ಕಣೋ.
ಸರಿಯಾಗಿ ಹೇಳಿದೆ ಮಿತ್ರ. ನನ್ನ ತಂದೆಗೆ ಸಾಗರ ಅಂದ್ರೆ ಬಲು ಪ್ರೀತಿ. ನೀ ಹೇಳ್ದಂಗೆ ನಡೆದು ಸತ್ಯ. ನನ್ನ ಅವಂತಿಗೆ ನಾನೇ ಕಾರಣ ಆಗ್ತಿದ್ದೀನಿ. ಇಂದು ನನ್ನ ಎಚ್ಚರಿಸಕ್ಕೆ ಧನ್ಯವಾದಗಳು.
ಗೆಳೆಯ, ಇದು ಸ್ನೇಹ ಸಂಬಂಧ. ಈಗಲೇ ಹೋಗಿ ಆದರ್ಶನ ಮನೆಯಿಂದ ಹೊರಹಾಕು, ನಿನ್ನ ದಾರಿ ಸುಗಮವಾಗಿರುತ್ತೆ. ಬೆಸ್ಟ್ ಆಫ್ ಲಕ್ ಗೆಳೆಯ, ಹೋಗಿ ಬಾ.
ಸರಿ ಗೆಳೆಯ.
ಒಬ್ಬರ ಸುಖಕ್ಕೆ ಒಬ್ಬರು ಕೊಲ್ಲುವ ಜನಗಳು ಇಲ್ಲುಂಟು, ಒಬ್ಬರ ಸುಖಕ್ಕೆ ಒಬ್ಬರು ಕೊಲ್ಲುವ ಜನಗಳು ಇಲ್ಲುಂಟು, ಕಬ್ಬಿನ ಹಾಲೆಂದು ವಿಷವ ಕುಡಿಸುವ ನೀಚರು ಇಲ್ಲುಂಟು. ಯಾವ ಶಿಲ್ಪಿ ಯಾವ ಶಿಲ್ಪಿ ಕೆತ್ತಿದನು ಈ ಲೋಕದ ಚಿತ್ರವನ? ಎಷ್ಟು ವರ್ಣಿಸಬೇಕು ಅವನ ಗುಣಗಾನನ, ಅವನ ಗುಣಗಾನನ, ಅವನ ಗುಣಗಾನನ.
ಹೋಗು ಮಿತ್ರ, ಹೋಗು. ನಾನು ಬೀಸಿದ ಬಲೆಗೆ ಸಿಕ್ಕಿ ಬಿದ್ದಿದೆ ಬಂಗಾರದ ಗೂಡಿ ಹುಲಿ. ನನ್ನ ಕಾರ್ಯ ಸಾಧನೆಗೆ ಅಮೃತಗಳಿಗೆ ಸಮೀಪಿಸುತ್ತದೆ. ಹಾ ನಾಗವೇಣಿ, ನಾನು ಊದುವ ಪುಂಗಿಗೆ ತಲೆ ಆಡಿಸುವ ತೂಗ್ತಾಳೆ ಅಂತ ತಿಳ್ಕೊಂಡಿದ್ದೆ. ಅವಳು ಬುಸುಗುಟ್ಟುವ ಕಾಳಿಂಗ ಸರ್ಪ ಆಗ್ತಾಳೆ ಅಂತ ತಿಳ್ಕೊಂಡಿದ್ದ. ನಾನು ನಾಗವೇಣಿಗೆ ಮಾಡಿದ ಸಹ ಹುತ್ತದಲ್ಲಿರುವ ಹಾವಿಗೆ ಹಾಲೆರೆದಂತಾಯಿತು. ನಾಗವೇಣಿ, ನಿನ್ನ ಅರಮನದ ರಾಣಿಯನ್ನಾಗಿ ಮಾಡ್ಬೇಕು ಅಂತ ಅಂತ ಅಂದ್ಕೊಂಡಿದ್ದೆ. ಆದ್ರೆ ನೀನು ಬಿಕಾರಿ ಆಗ್ಬೇಕು ಅಂತ ಆಸೆ ಪಡ್ತಿದ್ಯಾ. ಈ ನಿನ್ನ ಅವಿವೇಕತನಕ್ಕೆ ನಾನೇನು ಮಾಡಕ್ಕಾಗಲ್ಲ. ನಾಗವೇಣಿ, ನನ್ನ ಆಟ ಶುರುವಾಗಿದೆ, ಮುಂದೆ ನೋಡ್ತಾ ಇರು. ನಾನು ಹಚ್ಚಿದ ಬೆಂಕಿಗೆ ಬಂಗಾರದ ಗುಡಿ ಹೇಗೆ ಹತ್ತಿ ತಗದಗನೆ ಉರಿಯುತ್ತದೆ ಅಂತ. ಈಗ ಹೇಗಿದ್ದರು ಅಮೃತವನ್ನು ಮದುವೆ ಆಗ ಮದುವೆ ಆಗಲು ಆದರ್ಶನಿಂದ ಗ್ರೀನ್ ಸಿಗ್ನಲ್ ಸಿಕ್ಕಿದೆ. ಅವಳ ಅಂಗಾಂಗಗಳನ್ನು ಸವಿದು ಮನಸ್ಸು ಇಚ್ಛೆಯಂತೆ ಅನುಭವಿಸಿ ಆ ಅಮೃತಗಳನ್ನು ಚಿತ್ರ ಹಿಂಸೆ ಕೊಟ್ಟು ಅಣು ಅಣುವಾಗಿ ಕೊಳ್ಳಿಲ್ಲದಂದ್ರೆ ನಾನು ಗಜೇಂದ್ರ ಅಲ್ಲ. ಏ ನನ್ನ ಹರಗಿಳಿಯೇ, ಬೇಗ ಬಂದು ನಿನ್ನ ಕಾಮವಾಹಿನಿ ತಿಳಿಸುವೆಯಾ?